ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನಿನ್ನೆ ದಿವಸ ವಿಡಿಯೋದಲ್ಲಿ ವಸಂತ ಪಂಚಮಿಯ ಆಚರಣೆ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ದಿವಸ ವಸಂತ ಪಂಚಮಿ ಅಂದರೆ ನಾಳೆ ದಿನ ಮಕ್ಕಳ ಕೈಯಲ್ಲಿ ಯಾವ ಕೆಲಸಗಳನ್ನು ಮಾಡಿಸಿದರೆ, ಅದರಲ್ಲೂ ವಿಶೇಷ ಕೆಲಸಗಳನ್ನು ಮಾಡಿಸಿದರೆ ವ್ಯಾಸಂಗದಲ್ಲಿ ಯಶಸ್ಸು ಪಡಿತಾರೆ ಅನ್ನುವಂತಹ ವಿಷಯವನ್ನು ತಿಳಿಸ್ತಾ ಇದ್ದೇನೆ. ಇದು ಮಾಡೋದ್ರಿಂದ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ, ಹಾಗೆ ಇನ್ನೂ ಏನೆಲ್ಲ ಪ್ರಯೋಜನ ಇದೆ ಅಂತೇಳಿ ಹೇಳ್ತೀನಿ ನೋಡ್ರಿ. ವಸಂತ ಪಂಚಮಿ ಹಬ್ಬವನ್ನು ಫೆಬ್ರವರಿ 14ರಂದು ಅಂದರೆ ನಾಳೆ ದಿವಸ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಸರಸ್ವತಿ ದೇವಿಯು ಈ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಜನಿಸ್ತಾರೆ. ತಾಯಿ ಸರಸ್ವತಿಯ ಆಶೀರ್ವಾದದಿಂದ ಬುದ್ಧಿವಂತಿಕೆ ಮತ್ತು ಉತ್ತಮ ಮಾತು ಹಾಗೂ ಕಲೆಯನ್ನು ನಾವು ಪಡ್ಕೋತೀವಿ ಅಂತಲೇ ಹೇಳ್ಬೋದು. ಸರಸ್ವತಿ ತಾಯಿಯ ಅನುಗ್ರಹದಿಂದ ಕಲೆ, ಸಂಗೀತ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಉತ್ತಮ ಯಶಸ್ಸನ್ನು ಕೂಡ ನಾವು ಸಾಧಿಸಬಹುದು ಎನ್ನುವಂತಹ ಈ ಪೂಜೆಯಿಂದ ಮಾಡಿದ್ರೆ ನಮಗೆ ಸಾಧನೆ ಸಿಗ್ತದ ಅನ್ನುವಂತಹ ನಂಬಿಕೆ ಕೂಡ ಅದ. ಇನ್ನು ಶಾಸ್ತ್ರಗಳ ಪ್ರಕಾರ ಹೇಳಬೇಕು ಅಂದರೆ ವಸಂತ ಪಂಚಮಿಯಂದು ಕೆಲವು ವಿಶೇಷ ಕೆಲಸಗಳನ್ನು ಮಾಡಬೇಕು. ವಿಶೇಷವಾಗಿ ಮಕ್ಕಳ ಯಾವ ಕೆಲಸಗಳನ್ನು ಮಾಡೋದ್ರಿಂದ ಸರಸ್ವತಿ ತಾಯಿ ಅವರ ಜೀವನದ ಉದ್ದಕ್ಕೂ ಆಶೀರ್ವಾದ ವಹಿಸುತ್ತಾಳೆ ಅನ್ನುವಂತಹ ಮಾಹಿತಿಯನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಜೀವನದ ಪ್ರತಿ ಹಂತಲ್ಲೂ ಯಶಸ್ಸನ್ನು ಪಡಿತಾರೆ ಅನ್ನುವಂತಹ ಕೆಲವು ಅಂದರೆ ಪರಿಹಾರಗಳನ್ನು ಹೇಳ್ತಾ ಇದ್ದೇನೆ. ಅವುಗಳನ್ನು ಮಕ್ಕಳ ಕೈಯಿಂದ ಮಾಡಿಸ್ರಿ. ಓದುವುದರಲ್ಲಿ ಆಸಕ್ತಿ ಇಲ್ಲದೆ ಪದೇ ಪದೇ ವಿಚಲಿತಲಾಗುವಂತಹ ಮಕ್ಕಳೊಂದಿಗೆ ಏನು ಮಾಡಬೇಕು ಅಂದರೆ ವಸಂತ ಪಂಚಮಿ ದಿವಸ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಬೇಕು. ವಸಂತ ಪಂಚಮಿಯಂದು ಮಕ್ಕಳ ಕೈಯಿಂದ ಸರಸ್ವತಿ ತಾಯಿಗೆ ಹಳದಿ ಹೂಗಳು, ಹಣ್ಣುಗಳು ಮತ್ತು ಬೆಲ್ಲದ ಅಚ್ಚನ್ನು ತಾಯಿಗೆ ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ಆ ತಾಯಿ ಪ್ರಸನ್ನನಾಗ್ತಾಳೆ ಅಂತಲೇ ಹೇಳ್ಬೋದು. ಮಕ್ಕಳ ಬೌದ್ಧಿಕ ಬೆಳವಣಿಗೆ ವೃದ್ಧಿಸ್ತದ. ಮಕ್ಕಳ ಮೇಲೆ ಸರಸ್ವತಿ ದೇವಿಯ ಆಶೀರ್ವಾದ ಸದಾ ಯಾವತ್ತೂ ಇದ್ದೇ ಇರ್ತದ ಅಂತಲೇ ಹೇಳ್ತೀನಿ. ಇದು ಅಧ್ಯಯನದಲ್ಲಿ ಉತ್ತಮ ಸಾಧನೆಗೆ ನೆರವಾಗ್ತದ ಅನ್ನುವಂತಹ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಇನ್ನು ಮಕ್ಕಳು ಆಯ್ಕೆ ಮಾಡಿಕೊಂಡ ಗುರಿಯನ್ನು ಮುಟ್ಟಲು ಕಡಿಮೆ ಆಸಕ್ತಿಯನ್ನು ಹೊಂದಿರ್ತಾರೆ. ಅಂತಹ ಸಂದರ್ಭದಲ್ಲಿ ಮಕ್ಕಳು ಓದುವ ಮೇಜಿನ ಮೇಲೆ ಸರಸ್ವತಿ ತಾಯಿಯ ಫೋಟೋ ಇದ್ದರೆ ಅವರ ಗುರಿಗಾಗಿ ಹೋರಾಡಲು ಸ್ಫೂರ್ತಿ ಸಿಗ್ತದ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಅಧ್ಯಯನದ ಸ್ಥಳದಲ್ಲಿ ಆ ತಾಯಿ ಫೋಟೋವನ್ನು ಅಂದರೆ ವಿದ್ಯಾರ್ಥಿಗಳ ಯಾವ ಅಭ್ಯಾಸ ಮಾಡ್ತಿರ್ತಾರಲ್ಲ ಆ ಟೇಬಲ್ ಮೇಲೆ ತಾಯಿಯನ್ನು ಪೂಜೆಯನ್ನು ಮಾಡಿರಿ ಅಂತಲೇ ಹೇಳ್ತೀನಿ. ಇದರಿಂದ ಆಸಕ್ತಿ ಕೂಡ ಹೆಚ್ಚಾಗ್ತದೆ. ವಸಂತ ಪಂಚಮಿಯಂದು ಸರಿಯಾಗಿ ಮಾತನಾಡಲು ಅಥವಾ ಬರೆಯಲು ತೊಂದರೆ ಇರುವಂತಹ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಬೆಳ್ಳಿಯ ಪೆನ್ನನ್ನು ಜೇನುತುಪ್ಪದಲ್ಲಿ ಅದ್ದಿ ಆ ಮಗುವಿನ ನಾಲ್ಗೆಯ ಮೇಲೆ ಓಂ ಎಂದು ಬರೀಬೇಕು. ಇದು ಮಾತಿನ ಸಮಸ್ಯೆಗಳನ್ನು ನಿವಾರಿಸ್ತದ ಅನ್ನುವಂತಹ ನಂಬಿಕೆ ಕೂಡ ಅದ. ಅವರ ಮಾತಿನಲ್ಲಿ ಮುಂದೆ ಯಾರೂ ನಿಲ್ಲಲಾರರು, ಅಂತಹ ದೊಡ್ಡ ಫಲಿತಾಂಶ ಸಿಗ್ತದ ಅಂತಲೇ ಹೇಳ್ಬೋದು. ಇನ್ನು ಶಿಕ್ಷಣದಲ್ಲಿ ಅಡೆತಡೆಗಳನ್ನು ಎದುರಿಸುವ ವಿದ್ಯಾರ್ಥಿಗಳು ವಸಂತ ಪಂಚಮಿ ಈ ದಿನ ಮಕ್ಕಳು ಏನು ಮಾಡಬೇಕು ಅಂದರೆ ಸರಸ್ವತಿ ತಾಯಿಗೆ ಬಿಳಿ ಚಂದನವನ್ನು ಅರ್ಪಣೆಯನ್ನು ಮಾಡಬೇಕು. ಮತ್ತು ಓಂ ಔಂ ಸರಸ್ವತೆ ಔಂ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಹೀಗೆ ಮಾಡೋದ್ರಿಂದ ವೃತ್ತಿಯಲ್ಲಿ ಯಶಸ್ಸು ಸಿಗ್ತದ ಅನ್ನುವಂತಹ ನಂಬಿಕೆ ಕೂಡ ಅದ. ಇನ್ನು ಇನ್ನೊಂದು ಹೇಳ್ತೀನಿ, ವಸಂತ ಪಂಚಮಿ ದಿವಸ ಬಡ ಮಕ್ಕಳಿಗೆ ಉಡುಗೊರೆಯಾಗಿ ಪುಸ್ತಕಗಳ, ಪೆನ್ನುಗಳು, ಈ ರೀತಿ ಏನೇ ವಿದ್ಯಾಭ್ಯಾಸಕ್ಕಾಗಿ ಸಂಬಂಧಪಟ್ಟಂತಹ ವಸ್ತುಗಳನ್ನು ಕೊಡಬೇಕು. ಪೆನ್ಸಿಲ್ ಆಗಿರ್ಬೋದು, ಪಾಟಿ ಆಗಿರ್ಬೋದು, ಪೆನ್ ಆಗಿರ್ಬೋದು, ಈ ಥರ ಸ್ಕೇಲ್ ಬಾಕ್ಸ್, ಮ್ಯಾಥಮೆಟಿಕ್ಸ್ ಬಾಕ್ಸ್ ಅಂತ ಏನು ಹೇಳ್ತಲ್ಲ, ಈ ಥರ ಮಕ್ಕಳಿಗೆ ಉಡುಗೊರೆಯಾಗಿ ಈ ರೀತಿ ಪುಸ್ತಕಗಳನ್ನು ಕೊಟ್ಟರೆ, ಹೀಗೆ ಮಾಡಿದಾಗ ಮಕ್ಕಳ ಮಾತಿನ ದೋಷಗಳು ನಿವಾರಣೆ ಆಗ್ತದ, ಅದೇ ರೀತಿ ಜ್ಞಾಪಕ ಶಕ್ತಿ ಹೆಚ್ಚಿಸ್ತದ ಅಂತಲೇ ಹೇಳ್ತೀನಿ. ಇನ್ನು ಮಗುವಿನ ಮನಸ್ಸು ಆಧ್ಯಾತ್ಮಿಕದತ್ತ ವಾಲ್ತದ ಅಂತಲೇ ಹೇಳ್ತೀನಿ. ಕೆಲವೊಂದು ಮಕ್ಕಳು ಅಂದರೆ ಆಧ್ಯಾತ್ಮಿಕದ ಕಡೆ ಹೆಚ್ಚೆ ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ ಅಂತ ಮಕ್ಕಳಿಗೂ ಕೂಡ ಈ ಥರ ಮಾಡೋದ್ರಿಂದ ಆಧ್ಯಾತ್ಮಿಕ ಒಲವು ಕೂಡ ಹೆಚ್ಚಾಗ್ತದ ಅಂತಲೇ ಹೇಳ್ತೀನಿ. ಎಲ್ಲರೂ ನಾಳೆ ವಸಂತ ಪಂಚಮಿಯ ದಿವಸ ತಾಯಿ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿರಿ, ಆ ತಾಯಿ ದೇವಿ ಕೃಪೆಗೆ ಪಾತ್ರರಾಗ್ರಿ ಅಂತಲೇ ಹೇಳ್ತೀನಿ. ಇದಕ್ಕೆ ಸಂಬಂಧಪಟ್ಟಂತಹ ಅಂದರೆ ವಸಂತ ಪಂಚಮಿ ಸಂಬಂಧಪಟ್ಟ ಪೂಜೆ ಆಗಿರ್ಬೋದು, ಮಾಹಿತಿ, ಹಿನ್ನೆಲೆ, ಇತಿಹಾಸ ಏನದನೋ ಇದ್ರ ಹಿಂದಿನ ವಿಡಿಯೋಗಳಲ್ಲಿ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಪೂರ್ತಿಯಾಗಿ ಕೇಳಿರಿ, ಅದರ ಪ್ರಕಾರ ನೀವು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ಆ ತಾಯಿ ಒಲಿಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.